ಖ್ಯಾತ ಮುಕ್ತಕ ಕವಿಗಳಾದಂಥ ಡಾಕ್ಟರ್ Suresh Negalaguli ಇವರ ಒಳಿತಿಗಾಗಿ ಶೀರ್ಷಿಕೆಯ ಮುಕ್ತಕಗಳನ್ನು ವಾಚಿಸಲಿದ್ದೇನೆ. ಕೆ ಎನ್ ಶಿವನಂಜು. ಒಳ್ಳೆಯದೇ ಮಾಡುತ್ತೀರು, ಒಳ್ಳೆ ಮಾತಾಡುತ್ತೀರು, ಒಳ್ಳೆ ಯೋಚನೆಗಳನ್ನೇ ನೀ ಮಾಡುತ್ತಿರಲು, ಒಳ್ಳೆ ಭಾವನೆಗಳನ್ನು ತಳ್ಳದಿರು ದೂರಕ್ಕೆ, ಗೆಲ್ಲುವೆಡೆ ಜೀವನದಿ ಧೀರ ತಮ್ಮ. ಒಳ್ಳೆಯದೇ ಮಾಡುತ್ತೀರು, ಒಳ್ಳೆ ಮಾತಾಡುತ್ತೀರು, ಒಳ್ಳೆ ಯೋಚನೆಗಳನ್ನೇ ನೀ ಮಾಡುತ್ತಿರಲು, ಒಳ್ಳೆ ಭಾವನೆಗಳನ್ನು ತಳ್ಳದಿರು ದೂರಕ್ಕೆ, ಗೆಲ್ಲುವೆಡೆ ಜೀವನದಿ ಧೀರ ತಮ್ಮ. ಅವರಿವರು ಹಾಡುವರು ನವಿರಾಗಿ ಎಂದೊಡನೆ, ಅವರನ್ನು ತಿಳಿಯದಿರು ಸುಭಗರೆಂದು, ಅವರ ಆಂತರ್ಯದಲ್ಲಿ ಕವಿದಿರುವ ಭಾವಗಳು ಸವಿಯಾಗಿ ಇರಲೊಳಿತು ಧೀರ ತಮ್ಮ. ಅವರಿವರು ಹಾಡುವರು ನವಿರಾಗಿ ಎಂದೊಡನೆ, ಅವರನ್ನು ತಿಳಿಯದಿರು ಸುಭಗರೆಂದು, ಅವರ ಆಂತರ್ಯದಲ್ಲಿ ಕವಿದಿರುವ ಭಾವಗಳು ಸವಿಯಾಗಿ ಇರಲೊಳಿತು ಧೀರ ತಮ್ಮ.